ಮೊದಲೆಲ್ಲಿದೆ ಕೊನೆಯೆಲ್ಲಿದೆ ಪ್ರೇಮವೆಂಬುದು ಆಕಾಶವಷ್ಟೆ. ಪುಸ್ತಕ ಭಾವರೇಖೆ ಒಂದು ಅನಂತ ಭಾವ. ಕವಿ ನಂದನ್ ಕುಪ್ಪಳ್ಳಿ. ಇವತ್ತಿನ ಕಾಲದಲ್ಲಿ ಪುಸ್ತಕಗಳು ಅಂದ್ರೆ ಮೂಗು ಮುರಿಯುವಂತ ಕಾಲದಲ್ಲಿ ಮೊಬೈಲ್ಗಳು, ಕಂಪ್ಯೂಟರ್ಗಳು ನಮ್ಮನ್ನ ಆವರಿಸ್ಕೊಳ್ತಾ ಬರ್ತಾ ಇದೆ. ಆದ್ರೂ ಕೂಡ ಪ್ರೀತಿಯ ಹುಡುಕಾಟದಲ್ಲಿರುವಂತಹ ಪುಸ್ತಕ ಹೇಗೆಲ್ಲ ಒಂದು ಪುಸ್ತಕ ತನ್ನನ್ನ ತಾನು ಸೆಳೆದುಕೊಳ್ಬಹುದು ಅನ್ನೋದನ್ನ ಈ ಪುಸ್ತಕ ನಮ್ಗೆ ಕಟ್ಕೊಡುತ್ತೆ. ಅದೆಲ್ಲದನ್ನ ಮೀರಿ ನಮ್ಗೆ ಈ ಪುಸ್ತಕ ನಮ್ಮೊಳಗೆ ಪರಿಪಕ್ವಗೊಳ್ಳುತ್ತೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಈ ಪುಸ್ತಕವನ್ನ ಓದ್ಬೇಕಾಗಿ ಕೇಳ್ಕೊಳ್ತಾ, ಇಲ್ಲಿರುವಂತಹ ಕೆಲವೊಂದು ಕವಿತೆಗಳನ್ನ ನಾನು ವಾಚಿಸೋದಕ್ಕೆ ಇಷ್ಟಪಡ್ತೀನಿ. ಅವರಿವರ ಜೊತೆ ನಕ್ಕಿದ್ದು, ಒಬ್ಬನೇ ಅತ್ತಿದ್ದು, ಬದುಕು ಬಂಡಿಯ ಜೊತೆ ಓಡಿದ್ದು, ಕಷ್ಟಗಳ ಹೆಣೆದು ಕನಸುಗಳ ಕಟ್ಟಿದ್ದು, ಮತ್ತೆ ಮತ್ತೆ ಹುಟ್ಟಿ ಬದುಕಿದ್ದು ನಾನು ನಿನಗಾಗಿ. ಸಮಾಧಿಯ ಮೇಲೊಂದು ಸಾಲು ಹೀಗೆ ಬರೆದಿತ್ತು: ನೀ ಮರೆತ ದಿನ ನಾ ಸತ್ತೆನೆಂದು. ನನ್ನ ಸಮಾಧಿಯ ಮೇಲೆ ನೀ ಹಚ್ಚುವ ಹಣತೆಗೆ ವರ್ಷ ಪೂರ್ತಿ ಕಾಯುತ್ತೇನೆ, ನಿನ್ನ ನೋಡುವ ತವಕದಿಂದಷ್ಟೇ. ಸಂಜೆಯಾಗಿದೆ, ಇನ್ನೇನು ಎಲ್ಲವನ್ನ ಬಿಟ್ಟು ನಾನು ನೀನು ಇಬ್ಬರು ಗೂಡು ಸೇರಲೇಬೇಕು ದೇವರ ಹಗಲು ರಾತ್ರಿ ಆಟದಲ್ಲಿ. ನನ್ನೆದೆಯ ನೆಲಕ್ಕೆ ಬಿದ್ದ ನಿನ್ನ ನಗುವಿನ ಮೊದಲ ಮಳೆಗೆ ಕನಸಿನ ಬೀಜಗಳು ಮೊಳಕೆಯೊಡೆದಿವೆ. ನಿನ್ನ ನೋಟದ ಹದ ಬಿದ್ದಿದ್ದಕ್ಕೆ ಕೆಲಸ ಶುರುವಾಗಿದೆ ಎದೆಯೊಳಗೆ. ನಿನ್ನೊಳಗೆ ಮತ್ತೆ ಮತ್ತೆ ನನ್ನನ್ನ ಸಾಯಿಸುತ್ತಿದ್ದೀಯ ಎನ್ನುವುದಾದರೆ ಅದೆಷ್ಟೋ ನನ್ನ ಹೊಸ ಹುಟ್ಟಿಗೆ ಕಾರಣ ನೀನೆ. ನಿನ್ನ ಪ್ರತಿ ನೋಟವು ನನ್ನ ಕಣ್ಣುಗಳಿಗೆ ತಾಕಿದಾಗ ಎದೆಯಲ್ಲಿ ಪ್ರೇಮ ಚಿಮ್ಮುತ್ತದೆ. ನನಗೆ ನಿನಗೆ ವ್ಯತ್ಯಾಸವಿಷ್ಟೇ, ಪ್ರೀತಿಯಲ್ಲಿ ನೀನು ನನ್ನೊಳಗೆ ಕರಗುವೆ, ನಾನು ನನ್ನೊಳಗೆ ಕರಗಿ ನಿನ್ನೊಳಗೆ ಸೇರುವೆ.